ಅನುಬಂಧ ಅಂದ ತಕ್ಷಣ ನಿಮಗೆ ನೆನಪಾಗೋದೇನು?
ಅನುಬಂಧ ಅಂದ ತಕ್ಷಣ ಫಸ್ಟ್ ನೆನಪಾಗೋದು ಫ್ಯಾಮಿಲಿ ಫಂಕ್ಷನ್. ಸೊ ಯೂಶಲಾಗಿ ನಾವು ಫ್ಯಾಮಿಲಿ ಅಂದರೆ ತಿಂಗ್ಳಾನ್ಗಟ್ಲೆಯಿಂದ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇರುತ್ತೆ, ರೆಡಿ ಆಗ್ತಾ ಇರ್ತೀವಿ, ರಿಲೇಟಿವ್ಸ್ ಎಲ್ಲ ಮನೆಗೆ ಬರ್ತಾ ಇರ್ತಾರೆ. ಸೊ ಈ ಥರ ಎಂಜಾಯ್ಮೆಂಟ್ ಇರುತ್ತೆ. ಆ್ಯಂಡ್ ಫ್ಯಾಮಿಲಿಲಿ ಯೂಶಲಾಗಿ ಯಾವಾಗಲೂ ಫಂಕ್ಷನ್ ಸ್ಟಾರ್ಟ್ ಆದಾಗ ಫಸ್ಟು ಈಗ ನಾವೆಲ್ಲ ಹಿಂಗೆ ಅಂದರೆ ಓ ನಮ್ಮ ಕಸಿನ್ಸ್ ಬರ್ತಾರೆ, ಸೊ ಫ್ಯಾಮಿಲಿ ದೊಡ್ಡಪ್ಪ ದೊಡ್ಡಮ್ಮ ಬರ್ತಾರೆ, ಆ ಥರ ಎಲ್ಲ ಹಿಂಗೆ ಇಟ್ಕೊಂಡಿರ್ತೀವಲ್ಲ ಆಸೆನ. ಸೊ ಅದೇ ಥರನೇ ಫಂಕ್ಷನ್ ಅಂದರೆ ಅನುಬಂಧ ನಮ್ಗೆ ನೆನಪಾಗದೆ ಫಸ್ಟ್ ಫಂಕ್ಷನ್ ಅಂತ. ಸೊ ಫ್ಯಾಮಿಲಿ ಫಂಕ್ಷನ್ ಅಂತಾನೆ ನೆನಪಾಗೋದು ನನಗೆ ಎಕ್ಸ್ಪೆಷಲಿ.
ಅನುಬಂಧ ಅಂತ ಬಂದ್ರೆ ಇದು ನಿಮಗೆ ಎರಡನೇ ವರ್ಷ ಅಂತ ಅನ್ಕೊಳ್ತೀನಿ ನಾನು, because ನಿಮ್ದು ಒಂಥರ ಡಿಫ್ರೆಂಟ್ ಸೀರಿಯಲ್. ಒಬ್ಬರಿಗೆ ಒಂದು ಲಾಂಚ್ ಆಗಿದೆ ಒಂದು ಟೈಟಲ್ ಇಂದ ಶುರು, ಈಗ ಕಂಟಿನ್ಯೂ ಆಗ್ತಿರೋದೇ ಇನ್ನೊಂದು ಟೈಟಲ್ ಇಂದ. ಈ ಜರ್ನಿಯ ಒಂದು ಅನುಬಂಧ ಹೇಗಿತ್ತು ಅಂತ?
ಹಾಂ ಹೌದು, ಕರೆಕ್ಟ್. ಫಸ್ಟು ಭಾಗ್ಯಲಕ್ಷ್ಮಿ ಅಂತ ಇತ್ತು. ಸೊ ಆಮೇಲೆ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಎರಡೂ ಡಿವೈಡ್ ಆಯಿತು. ಸೊ ನಾನು ಎರಡು ಕಡೆನೂ ಇದ್ದೆ, ಫಸ್ಟ್ ಲಕ್ಷ್ಮೀ ಬಾರಮ್ಮದಲ್ಲೂ ಇದ್ದೆ, ಇವಾಗ ಭಾಗ್ಯಲಕ್ಷ್ಮಿನೂ ಇದ್ದೀನಿ. ಸೊ ಎರಡೂ ಟೀಮು ನನಗೆ ತುಂಬಾ ಇಷ್ಟ. ಆ್ಯಂಡ್ ಎರಡೂ ಎರಡರಲ್ಲೂ ಪೂಜಾ ಆಗಿ ಅಲ್ಲಿ ಲಕ್ಷ್ಮೀ ಬಾರಮ್ಮದಲ್ಲಿ ಪೂಜಾ ವಿಲನ್ ಆಗಿದ್ಲು. ಸೊ ಭಾಗ್ಯಲಕ್ಷ್ಮಿಲಿ ಇವಾಗ ಒಳ್ಳೆಯವಳಾಗ್ಬಿಟ್ಟಿದ್ದಾಳೆ. ಸೊ ಎರಡೂ ಶೇಡ್ಸ್ನು ನಾನು ಫೀಲ್ ಮಾಡ್ತಾ ಇದ್ದೀನಿ ಇವಾಗ. So I am very happy with that.
ಒಂದೇ ಸೀರಿಯಲ್ ಅಲ್ಲಿ ಈ ತರ ಶೇಡ್ಸ್ ಬರೋದು ಅಥವಾ ಒಂದು ನಟನೆಗೆ ಒಂದು ಸ್ಕೋಪ್ ಸಿಗೋದು ತುಂಬಾ ಕಮ್ಮಿ. ಸೊ ಅದು ಈ ತರ ಡಿವೈಡ್ ಆದ್ಮೇಲೂ ಒಂದು ನಿಮ್ಗೆ ಒಂದು ಪ್ಲಸ್ ಪಾಯಿಂಟ್ ಅಂತಾನೂ ಆಯ್ತು. ಸೊ ಈ ಜರ್ನಿ ನೋಡಿದಾಗ ಏನ್ ಅನ್ಸತ್ತೆ ನಿಮ್ಗೆ?
Yeah, really it is very beautiful. That's what ಒಂದೇ ಸೀರಿಯಲಲ್ಲಿ ಇವಾಗ ವಿಲನ್ ಆಗಿದ್ದವರು ಒಳ್ಳೆಯವರಾಗೋದಿದೆ, ಒಳ್ಳೆಯವರಾಗೋರು ಒಳ್ಳೆಯವರಾಗಿದ್ದು ವಿಲನ್ ಆಗೋದು ಇದೆ. ಬಟ್ ಇದೊಂಥರ ಅಲ್ಲಿಂದ ಇಲ್ಲಿಗೆ ಕನೆಕ್ಷನ್, ಚೈನ್ ಲಿಂಕ್ ಥರ. ಸೊ ಅಲ್ಲಿ ಫಸ್ಟ್ ಕೆಟ್ಟವಳಾಗಿರ್ತೀನಿ, ಅದಾದಮೇಲೆ ಇಲ್ಲಿ ಒಳ್ಳೆಯವಳಾಗಿ ಬದಲಾಗ್ತೀನಿ ಅಕ್ಕನಿಗೋಸ್ಕರ. ಸೊ ಅದೆಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ವೈಸು ಅಷ್ಟೇ, day by day day by day improvements ಆಗ್ತಿರೋದಾಗಿರ್ಬೋದು, ಅಥವಾ ನಾನು ಅದನ್ನು ಎಷ್ಟು ಡೆಡಿಕೇಟೆಡ್ ಆಗಿ ಅದಕ್ಕೆ ನನ್ನ ಜೀವ ತುಂಬ್ತಾ ಇದ್ದೀನಿ ಅನ್ನೋದಾಗಿರ್ಬೋದು. I am very very happy with it.
S, ಈಗ ಪೂಜಾ ಅನ್ನೋ ಪಾತ್ರ ಬಂದಾಗ, ಸೊ ಈ ಆಫರ್ ಬಂದಾಗ ನಿಮ್ಗೆ ಯಾಕೆ ಒಪ್ಕೋಬೇಕು ಅಂತ ಅನ್ಸ್ತು? ಬೇಸಿಕಲಿ ನೀವು ಏನ್ ಓದ್ ಓದ್ಕೊಂಡಿದ್ರಿ, ನಟಿ ಆಗ್ಬೇಕು ಅನ್ನೋದೇ ಕನ್ಸಿತ್ತಾ ಅಂತ?
ಹಾಂ ಹೌದು, ಆ್ಯಕ್ಚುಲಿ ಹ್ಞೂ ಇವಾಗ ಸ್ವಲ್ಪ ಆಶಾ ಆಗಿ ಮಾತಾಡ್ತೀನಿ. ಸೊ ಆಶಾ, ನನ್ನ ರಿಯಲ್ ನೇಮ್ ಆಶಾ ಐನರ್. ಆಶಾ ಆಗಿ ನನಗೆ ಪೂಜಾ ಅನ್ನೋ ಪಾತ್ರ ಬಂದಾಗ yes, I was like villain ಫಸ್ಟೇ ಹೇಳ್ಬಿಟ್ಟಿದ್ರು, ನೀವು ತುಂಬ ಕಾಟ ಕೊಡ್ತೀರಾ ಎಲ್ರಿಗೂ ಹಾಗೆ ಹೀಗೆ ಅಂತ. ಬಟ್ ಅಯ್ಯೋ ಹೌದಾ, ವಿಲನ್ ಮಾಡಬೇಕಾ ಅಂತ ಒಂದ್ಸತಿ ವಿಲನ್ ಫಿಕ್ಸ್ ಆಗಿಬಿಟ್ರೆ ಎಲ್ಲದಕ್ಕೂ ಅದೇ ಕರೀತಾರಲ್ಲ, ಏನು ಮಾಡೋದು ಅಂತೆಲ್ಲ ಸ್ವಲ್ಪ ಯೋಚನೆ ಮಾಡಿದೆ. ಬಟ್ ರಿಯಲಿ I got ನನ್ನ ಕಲರ್ಸ್ ಕನ್ನಡದಲ್ಲಿ ಇವಾಗ ಸುಮಾರು ಐದು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ನನಗವರು ಕೆಲಸ ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ನಾನು ಇಲ್ಲ ಅಂತ ಹೇಳೋಕ್ಕಾಗಲಿಲ್ಲ ಡೆಫಿನೆಟ್ಲಿ. ಆ್ಯಂಡ್ ಅದ್ರ ಜೊತೆಗೆ ಕ್ಯಾರೆಕ್ಟರ್ ತುಂಬ ಬ್ಯೂಟಿಫುಲ್ ಆಗಿದೆ.
ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೇಸಿಕಲಿ ನನ್ನ ಆ್ಯಕ್ಟಿಂಗ್ ಫೀಲ್ಡಿಗೆ ಬರಬೇಕು ಅಂತ ತುಂಬಾ ಆಸೆ ಇತ್ತು. ನಾನು ಓದಿರೋದಕ್ಕೂ ನಾನು ಮಾಡ್ತಿರೋದಕ್ಕೂ ಡೆಫಿನೆಟ್ಲಿ ಸ್ವಲ್ಪನೂ ಸಂಬಂಧ ಇಲ್ಲ. ಬಟ್ ಸ್ಟಿಲ್ ನನ್ನ ಮನೇಲಾಗಿರ್ಬೋದು, ನನಗೆ ಎಂಕರೇಜ್ಮೆಂಟ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಆಗಿರ್ಬೋದು, ತುಂಬಾ ನನಗೆ ಎಂಕರೇಜ್ ಮಾಡ್ತಾರೆ. ಆ್ಯಕ್ಟಿಂಗ್ ಫೀಲ್ಡಿಗೆ ಕೆಲವೊಂದು ಕೆಲವೊಬ್ರು ಮನೇಲಿ ಬಿಡೋದಿಲ್ಲ, ಬಟ್ ನಮ್ಮ ಮನೇಲಿ ಹಾಗಲ್ಲ. ನಾನು ಹೋಗಿಲ್ಲ ಅಂದ್ರೇ ಪ್ರಾಬ್ಲಮ್ ಆಗ್ತಿತ್ತೋ ಏನೋ ಮೇ ಬಿ. ಅಷ್ಟು ಸಪೋರ್ಟಿವ್ ಇದ್ದಾರೆ ಮನೇಲಿ ಕೂಡ. ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನಂಗೆ ಸಿಕ್ಕಾಪಟ್ಟೆ ಸಪೋರ್ಟಿವ್ ಇದ್ದಾರೆ. ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತಂದಾಗ everyone are like yes ಅನ್ನೋ ಥರನೇ. ಸೊ ನನಗೂ ಬೇಸಿಕಲಿ ಆ್ಯಕ್ಟರ್ ಆಗಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು, ತುಂಬ ಕನಸಿತ್ತು. ನೆಕ್ಸ್ಟ್ ಹೀರೋಯಿನ್ ಆಗಬೇಕು ಅಂತಲೂ ತುಂಬ ಆಸೆ ಇದೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಬಟ್ ಇವಾಗಂತೂ ಈ ಪಾತ್ರ ಪೂಜಾ ಅನ್ನೋ ಕ್ಯಾರೆಕ್ಟರ್ ನಾನೇನಾದರೂ ಅವತ್ತು ಒಪ್ಕೊಂಡಿಲ್ಲ ಅಂದಿದ್ರೆ that is a big loss in my life, I guess.
S, ಇನ್ನೊಂದು, ಇವಾಗ ನೀವೀಗ ಸೀರಿಯಲ್ನಲ್ಲಿ ನಿಮ್ಮ ಕತೆ ಬಂದು ನಿಮ್ಮ ಅಕ್ಕಂಗೆ, ಅಂದ್ರೆ ಶ್ರೇಷ್ಠ ಅವರು ನಿಮ್ಮ ಅಕ್ಕನ ಗಂಡನ ಮದ್ವೆ ಆಗ್ಬೇಕು ಅಂತಿದ್ದಾರೆ, ಭಾವನ್ನ ಮದ್ವೆ ಆಗ್ಬೇಕು ಅಂತಿದ್ದಾರೆ. ನೀವು ಸ್ವಲ್ಪ ಅಕ್ಕಂಗೆ ಪ್ರೊಟೆಕ್ಟಿವ್ ಆಗಿ ಇದ್ದೀರಾ, ಆ, ಇದನ್ನ ಆಗ್ಬಾರ್ದು ಅನ್ನೋ ತರ. ಇನ್ ರಿಯಲ್ ಲೈಫ್ ನಿಮ್ಗೆ ಈ ತರ ಆಗಿದಿದ್ರೆ ಅಥವಾ ನಿಮ್ಗೂ ಒಬ್ರು ಸಿಸ್ಟರ್ ಇದ್ರೆ ಮನೆಯಲ್ಲಿ, ನೀವು ಎಷ್ಟು ಎಷ್ಟು ಮಟ್ಟಿಗೆ ಪ್ರೊಟೆಕ್ಟಿವ್ ಆಗಿರ್ತೀರಿ? Because serial ಅಲ್ಲಿ ನೀವು ತುಂಬಾ ಟೈಮ್ ತಗೊಳ್ತೀರಾ ಸತ್ಯನ ಹೇಳೋದಕ್ಕೆ. ಸೊ ಇನ್ ರಿಯಲ್ ಲೈಫ್ ನಾವ್ ಆತರ ಕಾಯಕ್ಕಾಗಲ್ಲ. ಸೊ ಆ ಪ್ರಾಕ್ಟಿಕಾಲಿಟಿ ಹೇಗಿರುತ್ತೆ ಅಂತ?
ಹೌದು, ಡೆಫಿನೆಟ್ಲಿ ತುಂಬ ಸತಿ ಅನಿಸುತ್ತೆ. ಈ ನನ್ನ ಇಡೀ ಫ್ಯಾಮಿಲಿಲಿ ನಾನು ಒಬ್ಬಳೇ ಹುಡುಗಿ ಇರೋದು. ಸೊ ನನಗೆ ಅಕ್ಕ ತಂಗಿ ಯಾರೂ ಇಲ್ಲ. So I am the only one girl ನನ್ನ ಫ್ಯಾಮಿಲಿಲಿ. ಸೊ ನಾನು ಯಾವಾಗಲೂ ಅದೇ ಅನ್ಕೋತಾ ಇದ್ದೆ, ಲೈಫಲ್ಲಿ ನಂಗೆ ಅಕ್ಕ ಈ ಈ ಥರ ಅಕ್ಕ ಸಿಕ್ಕಿ ಅವಳ ಲೈಫಲ್ಲಿ ಹಿಂಗೆ ಆಗಿದ್ದಿದ್ರೆ ಹೆಂಗಿರ್ತಾ ಇತ್ತು. Definitely I would have screwed, ಆಯ್ತಾ? ನಿಜವಾಗ್ಲೂ ಯಾ ಯಾರೇ ಆಗಲಿ ಅಕ್ಕನಿಗೆ ಈ ಥರ ಪ್ರಾಬ್ಲಮ್ ಆಗ್ತಾದೆ ಅಂದರೆ ಖಂಡಿತವಾಗ್ಲೂ ಬಿಡ್ತಾ ಇರಲಿಲ್ಲ. ಸೊ ನಾನು ಈಗೇನು ಪಾತ್ರ ಮಾಡ್ತಾ ಇದ್ದೀನೋ ಅದೇ ಥರನೇ ನಾನು ಸ್ಟ್ರಾಂಗ್ ಆಗಿ ಅಕ್ಕನಿಗೋಸ್ಕರ ನಿಂತ್ಕೊತಾ ಇದ್ದೆ. ಆದರೆ ಸ್ವಲ್ಪ ಬೇಗ ರಿವೀಲ್ ಮಾಡಿಬಿಡ್ತಾ ಇದ್ದೆ ಅಥವಾ ಬೇಗ ಹೇಳ್ಬಿಡ್ತಾ ಇದ್ದೆ ಅಕ್ಕನಿಗೆ, ಅಕ್ಕ ಹಿಂಗೆ ಆಗ್ತಾ ಇದೆ ಕಣೆ, ನಿನ್ ಗುಗ್ಗು ಕಣೆ ಅಂತೆಲ್ಲ ಹೇಳ್ಬಿಡ್ತಾ ಇದ್ದೆ. ಸೀರಿಯಲ್ ಅಲ್ವಾ, ಹಾಗೆ ಮಾಡೋಕ್ಕಾಗಲ್ಲ. So this is the thing.
ಆಶಾ ಅವರು ಇಷ್ಟು ಬಬ್ಲಿ ಆಗಿದ್ದಾರೆ, ಆ, ಇಷ್ಟು ಚೆನ್ನಾಗಿದ್ದೀರಾ, ಹಂಗೆ ನಿಮ್ಗೆ ಪ್ರಪೋಸಲ್ಸ್ಗಳು ಬರ್ತಾನೆ ಇರುತ್ತೆ. ಸೊ ಎಂಗೇಜಾ ಅಥವಾ ರೆಡಿ ಟು ಮಿಂಗಲ್ಲ, ಏನು ಏನ್ ಪ್ರಸ್ತುತ ನಡೀತಾ ಇದೆ ಲೈಫಲ್ಲಿ?
ಓಕೆ, ಸದ್ಯಕ್ಕೆ I'm single. ನನಗೆ ಇವಾಗ ಮಿಂಗಲ್ ಆಗುವಷ್ಟು I guess time ಇಲ್ಲ. ಅಂದರೆ I was like ಯಾವಾಗಲೂ ಕರಿಯರ್ ಫಸ್ಟ್ ಅಂತ ಅನ್ಕೊತಾ ಇರ್ತೀನಿ. ಫಸ್ಟು ನನ್ನ ಲೈಫಲ್ಲಿ ಏನಾದ್ರು ಅಚೀವ್ ಮಾಡಿ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಆ, ಒಳ್ಳೆ ಹೆಸರು ಮಾಡಿ, ಆಮೇಲೆ ನೋಡೋಣ ಆ, ಮುಂದೆ ಏನಾದರೂ. ಎಸ್, ನನ್ಗೆ ಲವ್ ಮ್ಯಾರೇಜ್ ಆಗಬೇಕಂತಾನೆ ಇಷ್ಟ ಇದೆ. ತುಂಬ ಅರ್ಥ ಮಾಡ್ಕೊಳ್ಳೋ ಹುಡುಗ ಸಿಕ್ಕು ನನ್ನ ಪ್ರೊಫೆಷನ್ಗೆ ಫಸ್ಟ್ ನನ್ನ ನಾನು ಪ್ರಿಫರೆನ್ಸ್ ಕೊಡೋದು. ಸೊ ಅದಕ್ಕೆ ಸಪೋರ್ಟ್ ಮಾಡೋ ಹುಡುಗ ಸಿಕ್ಕಿದ್ರೆ ನೋಡೋಣ.
ಓಕೆ, ಏನ್ ನಿಮ್ ಕನ್ಸಿನ ಹುಡುಗ ಹೇಗಿರ್ಬೇಕು ಅಂತ?
ಆ, ಅದೇ ತುಂಬ obviously I am very dreamy girl. ನಾನು ಸ್ವಲ್ಪ ಗರ್ಲಿ ಗರ್ಲಿ ಆಗಿರೋದ್ರಿಂದ ನಂಗೆ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅದೆಲ್ಲ ಇದ್- ಇದೆ. ಅದ್ರ ಜೊತೆಗೆ ನನ್ನ ಫ್ಯಾಮಿಲಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು. That's what ನಾನು ಕಮಿಟ್ ಆಗೋಕ್ಕೆ ಭಯ ಪಡ್ತೀನಿ, ಓನ್ಲಿ because of ನಂದು ತುಂಬ ದೊಡ್ಡ family and they are very supportive for me. ಎಲ್ಲದಕ್ಕೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅವರೂ ಚೆನ್ನಾಗಿ ನೋಡ್ಕೋಬೇಕು ನನ್ನ ಫ್ಯಾಮಿಲಿನ. ತುಂಬ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲರ ಜೊತೆಗೂ ಚೆನ್ನಾಗಿರಬೇಕು. ಅದ್ರ ಜೊತೆಗೆ ನನ್ನ ಕೆರಿಯರ್ಗೆ ನೀನು ಅದು ಮಾಡಬೇಡ, ಇದು ಮಾಡಬೇಡ ಅಂತ ಇದು ಮಾಡಬಾರ್ದು. ಸೊ ನನ್ನ ಆ್ಯಕ್ಟಿಂಗ್ ಫೀಲ್ಡಿಗೆ ಯಾವತ್ತೂ ಡಿಸ್ಟರ್ಬ್ ಮಾಡಬಾರ್ದು. ನನ್ನ ಫ್ಯಾಮಿಲಿನೂ ಯಾವತ್ತೂ ನನಗೆ ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳಿಲ್ಲ. ಸೊ ಅವನು ನನ್ನ ಹಂಗೆ ಅರ್ಥ ಅರ್ಥ ಮಾಡ್ಕೊಂಡ್ರೆ ಓಕೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಆ ಥರ ಹುಡುಗ ಸಿಕ್ಕಿದ್ರೆ ಓಕೆ.
ಓಕೆ, ಇನ್ ಇನ್ನು ಸೀರಿಯಲಲ್ಲಿ ಇವಾಗ ಭಾಗ್ಯ ಅವರು, ಸೊ ನಿಮ್ಮ ಅಕ್ಕ ತಂಗಿ ಬ ಸಂಬಂಧ ನೋಡಿದಾಗ ತುಂಬ ರಿಯಲ್ ಅಂತಾನೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. Because ನೀವು ಪ್ರೊಟೆಕ್ಟಿವ್ ಆಗಿರೋದ್ರಿಂದ. ಇನ್ನು ಅಂದರೆ ರಿಯಲ್ ಆಗಿ ಅ, ತೆರೆ ಹಿಂದೆ ನೋಡಿದಾಗ ಅವರು ಮತ್ತೆ ಅವ್ರ ಫ್ಯಾಮಿಲಿ ಜೊತೆ, ಅವರು ಮತ್ತೆ ಅವ್ರ ಗಂಡನ ಜೊತೆ, ರಿಯಲ್ ಅಕ್ಕ ಭಾವ ಜೊತೆ ನಿಮ್ಮ ಒಡನಾಟ ಹೇಗಿದೆ?
ಓಕೆ, ಹಾಂ, ಇಲ್ಲ, ಆನ್ ಸ್ಕ್ರೀನ್ ಮಾತ್ರ ನಾವು ಸ್ವಲ್ಪ ಹಿಂಗೆಲ್ಲ ಇರ್ತೀವಿ, ಬಟ್ ಆಫ್ ಸ್ಕ್ರೀನ್ ಫುಲ್ ಮಜಾ ಮಾಡ್ತೀವಿ. ಲೈಕ್ ನಿಜವಾದ ಫ್ಯಾಮಿಲಿ ಥರನೇ ಆಗೋಗ್ಬಿಟ್ಟಿದೀವಿ ಇವಾಗ. ಭಾವ ಆಗಿರ್ಬೋದು, ಭಾವ is like of ಸ್ಕ್ರೀನ್ಗೂ ಆನ್ ಸ್ಕ್ರೀನ್ಗೂ ಡೆಡ್ಲಿ ಆಪೋಸಿಟ್ ಆಯಿತಾ. ಸೊ ಹಾಗಾಗಿ ಆಫ್ ಸ್ಕ್ರೀನ್ ತುಂಬ ಚೆನ್ನಾಗಿರ್ತೀವಿ, ಫ್ಯಾಮಿಲಿ ಥರನೇ ಇರ್ತೀವಿ. ಆ, ಎಲ್ಲ ಶೇರ್ ಮಾಡ್ಕೋತೀವಿ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ, ಜೊತೆಗೆ ಇರ್ತೀವಿ ಎನಿ ಟೈಮ್. ಸೊ ಹಾಗಾಗಿ ಫ್ಯಾಮಿಲಿ ಥರನೇ ಆಗೋಗ್ಬಿಟ್ಟಿದೆ ಅದು ನಮಗೆ.
ಓಕೆ, ಈಗ ಅನುಬಂಧ ಅವಾರ್ಡ್ಸಿಗೆ ಬರೋಣ. ನೀವು ಅಂದರೆ ನಿಮ್ಮ ಸೀರಿಯಲ್ ಸುಮಾರು ಕ್ಯಾಟಗರೀಸಲ್ಲಿ ನಾಮಿನೇಟ್ ಆಗಿದೆ. ಸೊ ನಿಮ್ಮ ಪಾತ್ರ ಇರ್ಬೋದು ಅಥವಾ ಬೇರೆಯವ್ರ ಪಾತ್ರ ಇರ್ಬೋದು, ಯಾವ ಅವಾರ್ಡ್ ಬರಬಹುದು ಅಂತ ನಿರೀಕ್ಷೆ ಇದೆ ನಿಮಗೆ?
ನಾನು ನಾಮಿನೇಟ್ ಆಗಿರೋದು ಮನೆ ಮೆಚ್ಚಿದ ಸಹೋದರಿಗೆ. ಸೊ ನೋಡೋಣ ಯಾರಿಗೆ ಬರುತ್ತೆ. ಕಾಂಪಿಟೇಷನು ಸಿಕ್ಕಾಪಟ್ಟೆ ಇದೆ. ನಾನು ಆವಾಗಲೇ ಹೇಳ್ದಂಗೆ ಇದು ಫ್ಯಾಮಿಲಿ ಆಗಿರೋದ್ರಿಂದ ಯಾರಿಗೆ ಅವಾರ್ಡ್ ಬಂದ್ರೂ that is most happiest thing. ನನಗೆ ಬರಬೇಕು ಅಥವಾ ಅಯ್ಯೋ ಬೇರೆಯವ್ರಿಗೆ ಬಂದ್ಬಿಡ್ತು ನಂಗೆ ಬರಲಿಲ್ಲ, ಆ ಥರ ನಾನು ಯಾವತ್ತೂ ಏನು ಥಿಂಕ್ ಮಾಡಿಲ್ಲ. ಯಾರಿಗೆ ಬಂದರೂ ಖುಷಿನೇ. Because ಯಾಕೆ ಅಂದರೆ ಸಹೋದರಿ ಕ್ಯಾರೆಕ್ಟರ್ಸ್ ಯಾರು ಮಾಡ್ತಿದ್ದಾರೋ ಆಲ್ are my friends. ಎಲ್ಲರೂ ಚೆನ್ನಾಗಿದ್ದೀವಿ ನಾವು ಆ್ಯಂಡ್ ಎಲ್ಲರೂ ಕಷ್ಟಪಟ್ಟೆ ಬಂದಿದ್ದಾರೋ ಬಂದಿದ್ದಾರೆ. ನಾನು ಹೆಂಗೆ ಕಷ್ಟಪಟ್ಟು ಬಂದಿದ್ದೀನೋ, ಸೊ ಬೇರೆಯವರು ಹಾಗೆ ಕಷ್ಟಪಟ್ಟು ಬಂದಿದ್ದಾರೆ. ಸೊ ಯಾರಿಗೆ ಸಿಕ್ಕಿದ್ರು ಹ್ಯಾಪಿನೇ.
ಓಕೆ, ಕಡೆಯದಾಗಿ ನಿಮ್ಮ ಒಂದು ಫ್ಯಾನ್ಸಿಗೆ ಏನು ಮೆಸೇಜ್ ಕೊಡ್ತೀರಾ?
ಓಕೆ, ಇಷ್ಟು ವರ್ಷ ನನಗೆ ತುಂಬ ಸಪೋರ್ಟಿವ್ ಆಗಿದ್ದೀರಾ. ಸೊ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇನ್ನೆಚ್ಚು ಬೆಳೆಯೋಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So please support me.